ಸೊ ಇವಾಗ ನಿಮ್ಮ ಸಿನಿಮಾ ನೀವೇ ಕೂತ್ಕೊಂಡು ಜನಗಳ ಮಧ್ಯೆ ನೋಡಿದಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಅಂದರೆ ಇದು ನಾರ್ಮಲ್ ಏನಂತಾರೆ ಬೇರೆ ಮಾಸ್ ಸಿನಿಮಾ ಥರ ಅಲ್ಲ, ವೆರಿ ಥ್ರಿಲ್ಲಿಂಗ್. ಜನದ ಎಕ್ಸ್ಪ್ರೆಷನ್ ಏನಿದ್ರು ಹಾ ಹೂ ಹೆದರ್ಕೊಳ್ಳೋದೇ ಆಗೋಯ್ತು. ಬಟ್ ಒಂಥರ ತುಂಬ ಖುಷಿ ಇತ್ತು ನೋಡೋಕ್ಕೆ. I think for a different experience ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೀವೆಲ್ಲರೂ ನೋಡಬೇಕು. 100% ನಿಮಗೆ ಡಿಸಪಾಯಿಂಟ್ ಆಗಲ್ಲ.
ಸೊ ನೀವು ಒಂದು ವರ್ಷದಿಂದಲೇ ಬರಬೇಕಾಗಿತ್ತು ಆ್ಯಕ್ಚುಲಿ.
ಯಾ, ಒಂದು ಸ್ವಲ್ಪ ಮುಂಚೆ ಬರಬೇಕಾಗಿತ್ತು, ಬಟ್ ಆಗೋದೆಲ್ಲ ಒಳ್ಳೇದಕ್ಕೇನೆ. ಸೊ ಬೇರೆ ಸಿನಿಮಾಗೆ ಥಿಯೇಟರ್ ಸಿಕ್ತು, ನಮ್ಮ ಸಿನಿಮಾಗೂ ಇವಾಗ ಥಿಯೇಟರ್ ಸಿಗ್ತಾ ಇದೆ. ಸೊ ಆಗೋದೆಲ್ಲ ಒಳ್ಳೇದಕ್ಕೆ.
ಸೊ ನನ್ನ ಕ್ವಶನ್ ಏನು ಅಂದರೆ, ಒಂದು ವರ್ಷ ಆದ್ಮೇಲೆ ಬಂದಿದೆ ಅಂದರೆ ಇನ್ನೂ ಇಂಪ್ರೂವ್ಮೆಂಟ್ ಚೆನ್ನಾಗಾಗಿರುತ್ತೆ, ಇಂಪ್ರೂವ್ಮೆಂಟ್ ಆಗಿರುತ್ತೆ.
ಇನ್ನು ಯಾ, ಇನ್ನೂ ಸಿನಿಮಾ ತುಂಬ ಚೇಂಜಸ್ ಮಾಡಿದ್ದಾರೆ. We've given our best. So ಅದನ್ನ ನಾನು ಹೇಳೋದಕ್ಕಿಂತ ನೀವೆಲ್ಲ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ ಹೇಳಬೇಕು.
ಖಂಡಿತ ಮೇಡಮ್, ನೋಡ್ಬಿಟ್ಟು ಅಪ್ಡೇಟ್ ಕೊಡ್ತೀವಿ.
ಎಸ್, ಪ್ಲೀಸ್ ಎಲ್ಲರೂ ನೋಡಿ ಸಿನಿಮಾನ, ಥಿಯೇಟರ್ಗೆ ಹೋಗಿ ನೋಡಿ, ಒಳ್ಳೆ ಎಕ್ಸ್ಪೀರಿಯನ್ಸ್ಗೆ. Thank you.
Thank you madam.
Ma'am, movie ನೋಡಿದ್ರಲ್ಲ, ಏನಿಸ್ತು ನಿಮ್ಗೆ?
ಚೆನ್ನಾಗಿ ಮಾಡಿದ್ದಾರೆ ಮ್ಯಾಮ್.
ಹೌದಾ?
ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಹೆಂಗ್ ಮಾತಾಡ್ತಾರೆ ಅವರ.
ಕನ್ನಡದವರು ಬೆಳಿಬೇಕು.
ಪಕ್ಕದಲ್ಲಿ ಇದಾರೆ ಅಂತ ಹೇಳ್ಬಾರ್ದು.
ಇಲ್ಲ ಇಲ್ಲ, ಇದಾರೆ ಅಂತಲ್ಲ, it's ಫ್ಯಾಕ್ಟ್ ಹೇಳ್ತಾ ಇರೋದು, ಅನ್ಸಿರೋದೇ ಹೇಳ್ತಾ ಇರೋದು.
ಆ ಸಿನಿಮಾ ಬಗ್ಗೆ
ಹೀರೋನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಪ್ರತಿಯೊಬ್ಬರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮೂವಿ ಕನ್ನಡ ಮೂವಿನ ಬೆಳೆಸ್ಬೇಕು. ಎಲ್ಲ ಹೀರೋಗಳು ಚೆನ್ನಾಗಿ, ಹೀರೋ ಹೀರೋಯಿನ್ಸು ಮ್ಯಾಮು ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ.
Thank you, thank you,
ನೋಡ್ಬೋದು ಫಿಲಿಮ್ನ. ಭಯ ಏನಿಲ್ಲ. RR movie ಹೆಂಗಿರುತ್ತೆ ನೋಡಬೇಕಲ್ವಾ, ಎಲ್ಲದನ್ನು ನೋಡಬೇಕು. ಬರೀ ತೆಲುಗು ಹಿಂದಿ ನೋಡೋ ಬದಲು ನಮ್ಮ ಕನ್ನಡದಲ್ಲೂ ತೆಗ್ದಿದ್ದಾರೆ, ನೋಡಬೇಕು, ಎನ್ಕರೇಜ್ ಮಾಡಬೇಕು.
ಅಂದ್ರೆ ಮಿಡ್ಲ್ ಸ್ಕೂಲ್ ಮಕ್ಕಳು ಕರ್ಕೊಬಂದು ನೋಡ್ಬೋದು.
ಎಲ್ಲರೂ ನೋಡ್ಬೋದು ಸರ್.
ಹೌದಾ? ಭಯ ಏನಾಗಲ್ಲ?
ಎಲ್ಲ family film, family film.
ಭಯ ಆಗುತ್ತೆ
Show no no no.
Thank you.
thank you, thank you.
ಯಾವ ಫಿಲಮಲ್ಲೂ ಪ್ಯಾರಾಮೆಡಿಕಲ್ ಕಾನ್ಸೆಪ್ಟ್ ತೋರಿಸಿಲ್ಲ. ಯಾವ ಫಿಲಮಲ್ಲೂ ಪ್ಯಾರಾಮೆಡಿಕಲ್ ಕಾನ್ಸೆಪ್ಟ್ ತೋರಿಸಿಲ್ಲ ಹೆಚ್ಚಾಗಿ. ಇದರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಪ್ರಿಯಾಂಕಾ ಮೇಡಮ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಹೆದರಿಕೆ ಆಗುವಂಥ ದೃಶ್ಯಗಳಿದ್ವಾ?
ಹಾಂ, ಸ್ವಲ್ಪ ಸ್ವಲ್ಪ ಅಷ್ಟೇ.
ಇಲ್ಲ, ಅದನ್ನ ಹೇಳಿ. ನಾನು ನನ್ನ ಮಾತು ಬರಲ್ಲ, ನಿಮ್ಮ ಡೈಲಾಗ್.
ಹೆದ್ರಿಕೆ ಆಗುವಂಥದ್ದು ಏನೂ ಇಲ್ಲ, ಎಲ್ಲರೂ ನೋಡ್ಬೋದು. ಸ್ಟಾರ್ಟಿಂಗಲ್ಲಿ RR movie ಅನ್ನೋದು ಒಂದು ಸ್ವಲ್ಪ ಭಯ ಇರುತ್ತಲ್ಲ, ಹಾಫ್ ಇಯರ್ ಇರುತ್ತೆ ಅಷ್ಟೇ. ಮೂವಿ ಏನು ಆ ಥರ ಅನ್ಸಲ್ಲ.
ಅಣ್ಣ, ಈ ಕಮರೋಟ್ಟು ಚೆಕ್ ಪೋಸ್ಟ್ ಇದರಲ್ಲಿ
ಈ ಚಿತ್ರದಲ್ಲಿ ನಾನೊಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಅದ್ಭುತವಾಗಿ ಮೂಡಿ ಬಂದಿದೆ ಪಿಕ್ಚರು. ನಿರ್ಮಾಪಕರಾದ ಪವನ್ ಅವ್ರಿಗೆ ಮತ್ತು ನಿರ್ದೇಶಕರಾದ ಎ ಪರಮೇಶ್ ಅವರಿಗೆ ಕೃತಜ್ಞತಾ ಅಭಿನಂದನೆಗಳು.
ಅಣ್ಣ, ಆ ಪಾತ್ರ ಮಾಡ್ಬೇಕಾದ್ರೆ ನಿಮ್ಗೆ ಅನುಭವ ಯಾವ ರೀತಿ ಇತ್ತು? ನೀವು ಬೇಸಿಕಲಿ ನೀವು ಸಿಂಗರು, ಅದ್ರಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ಅದರ ಅನುಭವ ಯಾವ ತರ ಇತ್ತು?
ಹೌದು, ಅನುಭವ ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಒಂದು ಹಳ್ಳೀಲಿ, ರಾಮನಗರ ಕಡೆ ಒಂದು ಹಳ್ಳೀಲಿ ಚಿತ್ರ ಮೂಡಿ ಬಂದಿದ್ದು ಶೂಟಿಂಗು.
ಓಕೆ
ಅವಾಗ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಆಮೇಲೆ ಜೊತೆಗೆ ಅದ್ಭುತವಾಗಿ ಮೂಡಿ ಬಂತು ಆ ಜಾಗದಲ್ಲೆಲ್ಲ ಶೂಟಿಂಗ್ ಮಾಡೋದು. ಅವಾಗ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು, ಚೆನ್ನಾಗಿತ್ತು.
ಅಣ್ಣ, ಆ ಎಫೆಕ್ಟ್ ಅಲ್ಲಿ ನೀವು ಏನಾದರೂ ಭಯ ಬಿದ್ದಿದ್ದು ಏನಾರು ಇದೆಯಾ ರಿಯಲ್ ಆಗಿ?
ಇಲ್ಲ ಇಲ್ಲ, ಭಯ ಬಿದ್ದಿದ್ದೇನಿಲ್ಲ. ಆ ಮಗು ಪಾತ್ರ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ,
ಆಮೇಲೆ ನನ್ನ ಜೊತೆಗೆ ಇನ್ನೊಬ್ರು ಗೋಪಿ ಅಂತಲೂ ಮಾಡಿದ್ದಾರೆ, ಅವ್ರ ಜೊತೆ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ.
ಹಾಂ ಹಾಂ.